ಒಬ್ಬರದು ಅವಸಾನ ಕಾಲ ಸಮೀಪ ಬಂದಿರ್ತದೆ, ಯಮದೂತರು ಬರ್ತಾರೆ. ಬಂದು ಅವಾಗ ಕರ್ಕೊಂಡು ಹೋಗಿ ಹೊಡ್ಲಿಕ್ಕೆ ತಯಾರಿರ್ತಾರೆ ಯಮದೂತರು. ಅವರು ಕೇಳ್ತಾರೆ ಇವ್ರು ಪ್ರಶ್ನೆ, ಅಲ್ಲಪ್ಪ ನಿನ್ನ ದೀರ್ಘಾಯುಷ್ಯದೊಳಗೆ ಈ ಈ ಈ ಸಲ ದೀರ್ಘಾಯುಷ್ಯದೊಳಗೆ ನಿಂಗೆ ನರಕನ ಬರ್ತದೆ, ಆದರೆ ಒಂದು ದಿವಸ ಮಾತ್ರ ಸ್ವರ್ಗ ಅದು ನಿನ್ನ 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 ಖಾತೆಗೆ. ಈಗ ಮೊದಲು ಸ್ವರ್ಗಕ್ಕೆ ಹೋಗಿ ಕರ್ಕೊಂಡು ಹೋಗೋಣ ಅಥವಾ ನರಕಕ್ಕೆ ಹೋಗಿ ಹೋಗೋಣ ಅಂತ. ಇವಂತಾನೆ, ನೋಡ್ರಪ್ಪ ಈಗ ದೀರ್ಘಾಯು ಅಂತ ನೋಡಿ ನೋಡಿದ್ರೆ ದೀರ್ಘವಾದ ಜನ್ಮದ ಜನ್ಮಾಂತರ ಪರ್ಯಂತ ನರಕನ ಅನುಭವಿಸೋದು ಅದ ನನಗೆ. ಪ್ರತಿ ಸಲನೂ ನಾನು ನರಕದೊಳಗೆ ಇದ್ದ ಬಂದೀನಿ, ಎಲ್ಲ ದೀರ್ಘಾಯುಷ್ಯನೂ ನರಕದೊಳಗೆ ಅನುಭವಿಸೀನಿ. ಆದರೆ ಸ್ವರ್ಗ ಅನ್ನೋದು ಗೊತ್ತಿಲ್ಲ ನನಗೆ, ಸ್ವರ್ಗ ಸುಖ ಅನ್ನೋದು. ಈ ಸಲ ಏನೋ ಭಗವಂತನ ಏನು ಮಾಡಿದ ಪುಣ್ಯದಿಂದನೋ ಏನೋ ಬಂದದ್ದು ಲಭ್ಯ ಆಗ್ಯದ, ಸ್ವರ್ಗ ಹೇಗಿರ್ತದೆ ನೋಡ್ತೀನಿ, ನನಗೆ ಸ್ವರ್ಗಕ್ಕೆ ಮೊದಲು ಕರ್ಕೊಂಡು ನಡೀರಿ ಅಂತ ಹೇಳ್ತಾನೆ. ಅವಾಗ ಆಯ್ತು ಅಂತ ನರಕ ಕರ್ಕೊಂಡು ಹೋಗ್ತಾರೆ. ಮಾರ್ ಮಾರ್ಗ ಮಧ್ಯೆ ಒಂದು ಬರ್ತದೆ ಒಂದು ಸ್ಥಳ, ಅಲ್ಲಿ ಏನು ವೈಭವೋಪೇತ ಆಗಿರ್ತದೆ, ಕನ್ನಿಕೆಯರು ಕುಣಿತಿರ್ತಾರೆ, ವಾದ್ಯ ವೈಭವ ನಡೆದಿರ್ತದೆ, ಖಾದ್ಯ ಪದಾರ್ಥಗಳ ಪರಿಮಳ ಬರ್ತಿರ್ತದೆ, ಹೂವಿನ ಸುವಾಸನೆ ಬರ್ತಿರ್ತದೆ, ತಳಿ ತೋರಣಗಳನ್ನು ಕಟ್ಟಿರ್ತಾರೆ, ಎಲ್ಲ ದೊಡ್ಡ ವೈಭವ ಇರ್ತದೆ. ಎಲ್ಲಿ ನೋಡಿದಲ್ಲಿ ಗಂಧರ್ವ ಗಾನ ಎಲ್ಲ ಇರ್ತದೆ. ಈಗ ನೋಡಿ, ಓ ಓ ಸ್ವರ್ಗ ಬಂತು ಬಂತು ಬಂತು, ಭಾಳ ಖುಷಿ ಆಗ್ತಾನೆ ಅವನು. ಅಮ್ಮ ಅಲ್ಲಿಂದ ಮತ್ತೆ ದಾಟಿ ಮುಂದೆ ಮುಂದೆ ಕರ್ಕೊಂಡು ಹೋಗ್ತಾರೆ ಯಮದೂತರು. ಅರೆ ನೀವು ತಪ್ಪಿರಲ್ಲ, ಎಲ್ಲಿ ಕರ್ಕೊಂಡು ಹೋಗ್ತೀರಿ? ನರಕಕ್ಕೆ ಮತ್ತು ನೀನು ಸ್ವರ್ಗ ಅಂತೀಯಲ್ಲ, ಸ್ವರ್ಗಕ್ಕೆ ಕರ್ಕೊಂಡು ಹೊಂಟೀವಿ ಅಂತಂದ್ರೆ. ಅರೆ ಅದು ಸ್ವರ್ಗಲ್ಲೇನ ಅಲ್ಲಿ ಈಗ ಗೊತ್ತಲ್ಲ ಇಷ್ಟಲ್ಲ ಮತ್ತೆಂಥದ್ದು ಸ್ವರ್ಗ ಇಲ್ಲ, ಸ್ವರ್ಗ ಮುಂದದ, ಇದು ನರಕದು ಅಂತಂದ. ಏ ಬೇಡ ಬೇಡ ಬೇಡ, ಇಲ್ಲಿ ನರಕನ ಇಷ್ಟು ವೈಭವ ಇರಬೇಕಾದ್ರೆ ಸ್ವರ್ಗ ಯಾವ ಪ್ರಕಾರ ಇರ್ಬೋದು, ಹಾಗಾಗಿ ನೋಡ್ರಿ ಕರ್ಕೊಂಡು ನಡ್ರಿ ಅಂತಂದ. ಆಮೇಲೆ ಹೋಗ್ತಾರೆ, ಅಲ್ಲಿ ನೋಡ್ತಾರೆ, ಮುಂದೆ ನೋಡ್ತಾರೆ, ಎಲ್ಲ ಶಾಂತಿ ಇರ್ತದೆ, ಶಾಂತ ಸರೋವರ ಇರ್ತದೆ. ಸರೋವರ ದಂಡೆಗೆ ಋಷಿ ಮುನಿಗಳು ತಪಸ್ಸಿಗೆ ಕೂತಿರ್ತಾರೆ, ತಂಪು ತಂಪಾದ ಗಾಳಿ ಬರ್ತಿರ್ತದೆ, ಎಲ್ಲರೂ ತಪಸ್ಸಿನ ಮಗನ ಏಕಾಗ್ರ ಏಕಾಗ್ರ ಚಿತ್ತದಿಂದ ಭಗವಂತ ನಾಮಸ್ಮರಣೆ ಮಾಡ್ತಿರ್ತಾರೆ. ಇವೆಲ್ಲ ನೋಡ್ತಾನೆ. ಇವೆಲ್ಲ ನೋಡಿ ಎಲ್ಲಿ ಸ್ವರ್ಗದ, ಇದು ಸ್ವರ್ಗ, ಏ ಇದು ಬೇಡ ಬೇಡಪ್ಪ, ಇದು ಬೇಡ. ಆಗಲ್ಲಿ ನೋಡಿದಲ್ಲ ಆಡಂಬರದ್ದು ಎಷ್ಟೊಂದು ವೈಭವ ಇತ್ತಲ್ಲಿ, ನನಗೆ ನರಕನೇ ಇರಲಿ ನೋಡಪ್ಪ, ನಾನು ನಡಿ ಕರ್ಕೊಂಡು ನಡೀತೀನಿ, ಕರ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಮನೇಲಿ ಹೋಗ್ತಾನೆ, ಅಲ್ಲಿ ಹೋಗಿ ಮತ್ತೆ ಮತ್ತೆ ಬಿಡ್ತಾರಲ್ಲ, ಅವೆಲ್ಲ ವೈಭವ ವೈಭವ ಒಳಗೆ ನೋಡ್ತಾನೆ, ಮಾಡ್ತಾನೆ, ಒಳಗೆ ಹೋಗಿ ನೋಡ್ತಾನೆ, ಒಳಗೆ ಒಳಗೆ ಹೋಗ್ತಾನೆ, ಹೊರಗೆ ಹೋಗ್ಬಿಟ್ಟ ಪರಿಚಾರಕ ಕರ್ಕೊಂಡು ಹೋಗ್ತಾರೆ ಮೆರವಣಿಗೆ ಮಾಡಿ. ಒಳಗೆ ಹೋಗಿ ನೋಡ್ತಾನೆ, ಎಲ್ಲ ಅಲ್ಲಿ ಕಡ್ದು ಕಡ್ದು ಕೈ ಕಾಲು ಕಡಿತಿರ್ತಾರೆ, ಕಣ್ಣು ತೆಗಿತಿರ್ತಾರೆ, ಎಣ್ಣೆ ಒಳಗೆ ಇಳಿಸ್ತಿರ್ತಾರೆ, ಮನುಷ್ಯರಿಗೆ ಸುಡ್ತಿರ್ತಾರೆ, ನಾನಾ ಥರದ ಯಾತನೆ ಕೊಡ್ತಿರ್ತಾರೆ. ಇದೇ ಅರೆ ಹೀಗ್ಯಾಕೆ ಇಷ್ಟೊತ್ತಿನ ನೋಡೋದಿಲ್ಲ ಹೊರಗಡೆ ಹೆಂಗದ, ಮತ್ತು ಇಲ್ಲಿ ಹಂಗೆ ಇಲ್ಲಿ ಇಂಥ ವಿಚಿತ್ರದಲ್ಲ ಇಲ್ಲಿ ಅಂತ ಹೇಳ್ತಾರೆ. ಅಲ್ಲೇ ಇರೋದು ನಿಮ್ಮಂಥವ್ರು ಬಲಿಗೆ ಬೀಳಂತ ಬೀಜದ ಜಾಹೀರಾತದು, ಬರೀ ಜಾಹೀರಾತು ಸಲುವಾಗಿ.